ಕೊರೆಜನ್ ಜೀರೋ ಪಾಯಿಂಟ್ ಮೂರು ಎಮ್ ಎಲ್, ಅದರ ಜೊತೆಗೆ ನೀಮ್ ಆಯಿಲ್ ಎರಡು ಎಮ್ ಎಲ್ ಮತ್ತು ಅನ್ಶುಲ್ ಸ್ಟಿಕ್ ಮ್ಯಾಕ್ಸ್ ಅಥವಾ ಮಲ್ಟಿಪ್ಲೆಕ್ಸ್ ಮ್ಯಾಕ್ಸಿವೆಟ್ ಒಂದು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಣೆ ಮಾಡಬೇಕು. ಅಥವಾ ಗೋದ್ರೇಜ್ ಗ್ರೇಷಿಯಾ ಒಂದು ಎಮ್ ಎಲ್ ಅಥವಾ ಪ್ರೋಕ್ಲೇಮ್ ಜೀರೋ ಪಾಯಿಂಟ್ ಐದು ಗ್ರಾಮ್ ಅಥವಾ ಕೀಫನ್ ಇನ್ಸೆಕ್ಟಿಸೈಡ್ ಎರಡು ಎಮ್ ಎಲ್ ಅಥವಾ ಬೆನಿವಿಯಾ ಎರಡು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಣೆ ಮಾಡಬೇಕು. ಈ ಎಲ್ಲ ಕೀಟನಾಶಕಗಳನ್ನು ಸ್ಪ್ರೇ ಮಾಡುವುದರ ಜೊತೆಗೆ ನೀವು ನೀಮ್ ಆಯಿಲ್ ಮತ್ತು ಅನ್ಶುಲ್ ಸ್ಟಿಕ್ ಮ್ಯಾಕ್ಸ್ ಅಥವಾ ಮ್ಯಾಕ್ಸಿವೆಟ್ ಬೆರೆಸುವುದನ್ನು ಮರೆಯಬೇಡಿ. ಇದೇ ರೀತಿ ಕೃಷಿಗೆ ಸಂಬಂಧಿತ ಹೆಚ್ಚಿನ ವಿಡಿಯೋಗಳನ್ನು ನೋಡಬೇಕಾದಲ್ಲಿ ನಮ್ಮ AGRIPLEX INDIA ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.